ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಲಾಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ನಲ್ವ, ನಮ್ಮ ಕಡೆ ಗೃಹ ಪ್ರವೇಶ ಆದಮೇಲೆ ನಲವತ್ತೆಂಟು ದಿನಗಳವರೆಗೂ ಗೋಡೆಗಳಿಗೆ ಯಾವುದೇ ರೀತಿಯಾದಂತಹ ಮೊಳೆಗಳನ್ನು ಹೊಡಿಬಾರ್ದು. ಹಾಗಾಗಿ ನಾವು ಆ ಗೃಹ ಪ್ರವೇಶಕ್ಕಿಂತ ಮುಂಚೆನೇ ಏನೇನು ಫಿಟ್ಟಿಂಗ್ ಕೆಲಸಗಳಿದೆಯೋ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ಬಿಟ್ಟು ಆ ಲಾಸ್ಟ್ ವಿಡಿಯೋದಲ್ಲಿ ವಾಟರ್ ಫಿಲ್ಟರ್ನ ಫಿಕ್ಸ್ ಮಾಡಿದ್ದು ಶೇರ್ ಮಾಡ್ಕೊಂಡಿದ್ದೆ, ಮತ್ತು ಶಾಂಡ್ಲಿಯರ್ ಲೈಟನ್ನು ಫಿಕ್ಸ್ ಮಾಡಿದ್ದು ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ಇವಾಗ ಚಿಮ್ನಿಯನ್ನು ಫಿಟ್ ಮಾಡ್ತಿದ್ದಾರೆ, ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ನಾವು ತಗೊಂಡಿರುವ ಚಿಮ್ನಿ ಬಂದು ಫೇಬರ್ ಕಂಪ್ನಿದು, ಇದು ಟೂ ಫೀಟ್ ಇದೆ. ಟ್ವೆಲ್ ತೌಸಂಡ್ ಸಮಥಿಂಗ್ ಏನೋ ಆಯಿತು. ಮತ್ತು ಇದನ್ನು ಫಿಟ್ಟಿಂಗ್ ಮಾಡೋದಕ್ಕೆಲ್ಲ ಒಂದು ಟೂ ತೌಸಂಡ್ ಆಯಿತು. ಆದಷ್ಟು ಫೇಬರು ಮತ್ತು ಎಲಿಕಾ ಇವೆರಡು ಬ್ರ್ಯಾಂಡ್ ಕಂಪ್ನಿಗಳಂತೆ, ಹಾಗಾಗಿ ನಾವು ಫೇಬರ್ದು ತಗೊಂಡ್ವಿ. ಆದಷ್ಟು ನಾವು ಏನೇ ವಸ್ತುಗಳನ್ನು ತಗೊಂಡ್ರೂ ಸಹ ಒಂದು ಸ್ವಲ್ಪ ಬ್ರ್ಯಾಂಡ್ ಕಂಪ್ನಿಗಳದ್ದು ತಗೊತಾ ಇದ್ದೀವಿ. ಏಕೆಂದರೆ ಆ ಲೋಕಲ್ ಕಂಪ್ನಿದು ಹಾಕ್ಬಿಟ್ಟು ಅದೇನಾದರೂ ರಿಪೇರಿ ಬಂತು ಅಂತಂದರೆ ಅದಕ್ಕೆ ವಾರಂಟಿ ಏನೂ ಇರೋದಿಲ್ಲ, ಮತ್ತು ಅದು ವೇಸ್ಟ್ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಂದು ಟೂ ತೌಸಂಡ್ ತ್ರೀ ತೌಸಂಡ್ ಜಾಸ್ತಿ ಆಗುತ್ತೆ ಅಷ್ಟೇ. ಒಂದು ಸ್ವಲ್ಪ ಬ್ರ್ಯಾಂಡ್ ಕಂಪ್ನಿದು ಹಾಕಿದ್ರೆ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಅವರೇ ಕಂಪ್ನಿ ಕಡೆಯಿಂದ ಬಂದು ರಿಪೇರಿ ಮಾಡಿಕೊಡ್ತಾರೆ, ಇಲ್ಲಾಂದರೆ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ. ಹಾಗಾಗಿ ನಾವು ಒಂದು ಸ್ವಲ್ಪ ಎಲೆಕ್ಟ್ರಿಕಲ್ ಐಟಮ್ಸ್ ಆಗಿರ್ಬೋದು ಮತ್ತು ಮನೆಗೆ ಏನೇ ವಸ್ತುಗಳನ್ನು ತಗೊಂಡ್ರು ಸಹಿತ ಒಂದು ಸ್ವಲ್ಪ ಬ್ರ್ಯಾಂಡ್ ಕಂಪ್ನಿಗಳದ್ದೇ ತಗೊತಾ ಇದ್ದೀವಿ. ಬುಧವಾರ ಫುಲ್ ಡೇ ನಮಗೆ ಇದೇ ಕೆಲಸಗಳಲ್ಲೇ ಸರಿ ಹೋಯ್ತು. ಬೆಳಗ್ಗೆ ವಾಟರ್ ಫಿಲ್ಟರ್ ಅವ್ರು ಬಂದು ವಾಟರ್ ಫಿಲ್ಟರ್ನ ಫಿಟ್ ಮಾಡಿ ಹೋದರು. ಅದಾದಮೇಲೆ ಇವರು ಚಿಮ್ನಿಯವರು ಕಾಲ್ ಮಾಡಿದ್ರು. ಇವರು ಫೇಬರ್ ಕಂಪ್ನಿಯಿಂದನೇ ಅವ್ರು ಕಾಲ್ ಮಾಡಿದ್ರು, ಬರ್ತಾ ಇದ್ದೀವಿ ಒನ್ ಓ ಕ್ಲಾಕ್ ಬರ್ತೀವಿ ಅಂತಂದರು. ಇಲ್ಲ, ನಮಗೊಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾವೆಲ್ಲ ಡಿ ಮಾರ್ಟ್ಗೆ ಹೋಗಬೇಕಾಗಿತ್ತು, ಮತ್ತು ಒಂದು ಸ್ವಲ್ಪ ಬೇರೆ ಕೆಲಸಗಳೆಲ್ಲ ಇತ್ತು, ಹಾಗಾಗಿ ಒಂದು ತ್ರೀ ಓ ಕ್ಲಾಕ್ ಆಗಿ ಬನ್ನಿ ಅಂತ ಹೇಳಿದ್ವಿ. ಅವರು ಇವಾಗ ಒಂದು ತ್ರೀ ತರ್ಟಿ ಹಾಗೆ ಬಂದು ಈ ಫೇಬರ್ದು ಆ ಚಿಮ್ನಿನ ಫಿಟ್ ಮಾಡ್ತಾ ಇದ್ದಾರೆ. ಈಗ ನೋಡ್ತಾ ಇರ್ಬೋದು, ಚಿಮ್ನಿ ಎಲ್ಲ ಫಿಟ್ ಮಾಡಿದ್ದಾಯಿತು. ಮತ್ತು ಡೆಮೋನು ಕೊಟ್ಟರು, ಈ ರೀತಿಯಾಗಿ ನೀವು ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು, ಈ ರೀತಿಯಾಗಿ ನೀವು ಇದನ್ನು ಯೂಸ್ ಮಾಡಬೇಕು ಅಂತೆಲ್ಲ ಒಂದು ಸ್ವಲ್ಪ ಡೆಮೋ ಮಾಡಿಕೊಟ್ರು. ನಾನು ಹೇಗೆ ಹೇಗೆ ಮಾಡಬೇಕು ಅಂತ ಕಲ್ತ್ಕೊಂಡೆ. ನನಗೆ ಇದೇ ಫಸ್ಟ್ ಟೈಮು ಚಿಮ್ನಿಯನ್ನು ಯೂಸ್ ಮಾಡ್ತಾ ಇರೋದು. ಇದಕ್ಕಿಂತ ಮುಂಚೆ ನಾನು ಯಾವತ್ತೂ ಚಿಮ್ನಿಯನ್ನು ಯೂಸ್ ಮಾಡೇ ಇರಲಿಲ್ಲ. ಅದಾದಮೇಲೆ ಒಂದು ಆರು ಗಂಟೆ ಮೇಲೆ ಇವರು ಗೀಸರ್ ಅವ್ರು ಕಾಲ್ ಮಾಡಿದ್ರು, ಗೀಸರ್ನ ಫಿಟ್ ಮಾಡೋದಕ್ಕೆ ಬರ್ತಾ ಇದ್ದೀವಿ ಅಂತ. ಸರಿ ಇದ್ದೀವಿ ಬನ್ನಿ ಅಂತಂದ್ವಿ. ಇವ್ರು ಬಂದು ಇವಾಗ ಗೀಸರ್ಗಳನ್ನು ಫಿಟ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಬಂದು ನಮ್ಮ ಮನೆಯಲ್ಲಿ ಒಂದೊಂದೇ ವಸ್ತುಗಳನ್ನು ಫಿಟ್ ಮಾಡ್ತಾ ಇದ್ದರೆ ನನಗೆ ಏನೋ ಒಂದು ರೀತಿಯಾಗಿ ಮನಸ್ಸಿಗೆ ತೃಪ್ತಿ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಇಷ್ಟು ದಿನ ನಾವು ಅಂತಂದರೆ ಮದುವೆ ಆದಮೇಲೆ ಒಂದು ಟೂ ಇಯರ್ಸ್ ರೆಂಟ್ ಮನೆಯಲ್ಲಿದ್ವಿ. ಅದಾದಮೇಲೆ ತ್ರೀ ಇಯರ್ಸು ನಾವು ಲೀಸ್ ಮನೆಯಲ್ಲಿದ್ವಿ. ಆ ಲೀಸ್ ಮನೆಯಲ್ಲಿ ನನಗೊಂದು ಸಲ ಒಂದು ಇನ್ಸಿಡೆಂಟ್ ಆಯಿತು. ಅದರಿಂದ ನನಗೆ ತುಂಬ ಅಂದರೆ ತುಂಬಾ ನನಗೆ ನೋವಾಗಿತ್ತು. ನಾನು ನಿಜವಾಗ್ಲೂ ದೇವರನ್ನು ಎಷ್ಟು ಕೇಳ್ಕೊಂಡಿದ್ದೆ ಅಂತಂದರೆ, ನನಗೆ ಒಂದು ಹೊತ್ತು ಊಟ ಇಲ್ಲ ಅಂದರೂ ಪರವಾಗಿಲ್ಲಪ್ಪ, ನಾನು ಸಹಿಸ್ಕೊಂಡಿರ್ತೀನಿ, ಆದರೆ ನಮಗೆ ಅಂತ ಒಂದು ಪುಟ್ಟ ಗೂಡು ಮಾಡಿಕೊಡಪ್ಪ ಅಂತಂದ್ಬಿಟ್ಟು ಅಷ್ಟೊಂದು ನಾನು ಬೇಡ್ಕೊಂಡಿದ್ದೆ. ಅದು ಏನಾಯಿತು ಅಂತ ಹೇಳ್ತೀನಿ. ಆದರೆ ಇದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಅರ್ಥ ಮಾಡ್ಕೊಳ್ಬೋದು, ಒಬ್ಬರು ಪಾಸಿಟಿವ್ ಆಗಿ ಅರ್ಥ ಮಾಡ್ಕೊಳ್ಬೋದು, ಇನ್ನು ಕೆಲವರು ನೆಗೆಟಿವ್ ಆಗಿ ಅರ್ಥ ಮಾಡ್ಕೊಳ್ಬೋದು. ಆದರೆ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಯಾವ ರೀತಿಯಾಗಿತ್ತು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಗೋಡೆಗೆ ಗ್ಯಾಸ್ ಪೈಪ್ ಹೋಗೋದಕ್ಕೆ ಹೋಲ್ ಮಾಡ್ತಾ ಇದ್ದಾರೆ. ನಾವಿಲ್ಲಿ ವಾಲ್ ಮೌಂಟ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಾವು ಈ ಗ್ಯಾಸ್ ಸಿಲಿಂಡ್ರಿಗೋಸ್ಕರ ಅಡ್ರೆಸ್ಸನ್ನು ಕೊಟ್ಟು ಚೇಂಜ್ ಮಾಡಿಸ್ಕೊಂಡ್ವಲ್ವ, ಅಲ್ಲಿ ಕೇಳಿದ್ವಿ ಈ ಥರ ನಮಗೆ ವಾಲ್ ಮೌಂಟ್ ಹಾಕಬೇಕು, ಯಾರಾದರೂ ಇದ್ದಾರಾ ಇಲ್ಲ ನೀವೇ ಬಂದು ಹಾಕ್ಕೊಡ್ತೀರಾ ಅಂತ ಕೇಳಿದಾಗ ಅವರು ಹೇಳಿದ್ರು ಅಲ್ಲಿ ನಾವು ಇದನ್ನು ಸಜೆಸ್ಟ್ ಮಾಡೋದಿಲ್ಲ ನಿಮಗೆ, ಆದರೂ ಪರವಾಗಿಲ್ಲ ನಿಮಗೆ ಬೇಕು ಅಂತಂದರೆ ನಾನೊಂದು ನಂಬರನ್ನು ಕೊಡ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತಂದ್ಬಿಟ್ಟು ಅವರೊಂದು ನಂಬರನ್ನು ಕೊಟ್ಟಿದ್ದರು. ಆದರೆ ಅವರು ಇದನ್ನು ಸಜೆಸ್ಟ್ ಮಾಡೋದಿಲ್ಲ, ಅದು ಸೇಫ್ ಅಲ್ಲ ಅಂತ ಹೇಳಿದ್ರು. ನಾವು ಸರಿ ನಮಗೆ ಚೆನ್ನಾಗಿರುತ್ತಲ್ವ ನೋಡೋದಕ್ಕೆ ಅಂತಂದ್ಬಿಟ್ಟು ಹಾಕ್ಸ್ಕೊಳ್ಳೋಣ, ಅವ್ರು ಹೇಳೋದೇನೋ ಹೇಳ್ತಾರೆ ಅಂತಂದ್ಬಿಟ್ಟು ನಾವು ಬಂದು ಕಾಲ್ ಮಾಡಿ ಅವ್ರನ್ನ ಕೇಳಿದ್ವಿ. ಅವ್ರು ಹೇಳಿದ್ರು ತ್ರೀ ತೌಸಂಡ್ ಹೇಳಿದ್ರು, ಬಂದು ಹೋಲ್ ಮಾಡಿ ಆ ವಾಲ್ ಮೌಂಟ್ ಹಾಕೋದಕ್ಕೆ ತ್ರೀ ತೌಸಂಡ್ ಹೇಳಿದ್ರು. ಆಮೇಲೆ ನಾವು ಅಷ್ಟೊಂದು ಆಗುತ್ತಾ, ಎಲ್ಲೋ ಒಂದು ಫೈವ್ ಹಂಡ್ರೆಡು ಇಲ್ಲ ಅಂದರೆ ಒಂದು ತೌಸಂಡ್ ಒಳಗಡೆ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ಆದರೆ ತ್ರೀ ತೌಸಂಡ್ ಹೇಳಿದ್ರು. ನಾವು ಸರಿ ಬೇಡ ಬಿಡಪ್ಪ ಅಂತಂದ್ಬಿಟ್ಟು ಜಸ್ಟ್ ಒಂದು ಹೋಲ್ ಮಾಡಿಸ್ಕೊಂಡು ಒಂದು ಪೈಪ್ ಹಾಕ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಹೋಲ್ ಮಾಡಿಸ್ಕೊತಾ ಇದ್ದೀವಿ. ಈ ಗ್ಯಾಸ್ ಪೈಪ್ ಹೋಗೋದಕ್ಕೆ ಒಂದು ಹೋಲ್ ಮಾಡಿ ವಾಲ್ ಮೌಂಟ್ ಹಾಕೋದಕ್ಕೆ ತ್ರೀ ತೌಸಂಡ್ ಬಿಲ್ ಮಾಡೋ ಕಡೆ ನಾವೊಂದು ತೌಸಂಡ್ ರುಪೀಸ್ ಬಿಲ್ ಮಾಡಿದ್ವಿ. ಅದು ಎರಡು ಗೀಸರನ್ನು ಫಿಟ್ ಮಾಡಿದ್ದು, ಮತ್ತು ಇನ್ನೂ ಒಂದು ಸ್ವಲ್ಪ ಎಲೆಕ್ಟ್ರಿಕಲ್ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿಸ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ಒಂದು ಜಂಕ್ಷನ್ ಬಾಕ್ಸ್ಗೆ ಒಂದು ಸ್ವಲ್ಪ ಅದು ಲೂಸ್ ಆಗಿತ್ತು, ಅದನ್ನು ಟೈಟ್ ಮಾಡಿಸ್ಕೊಂಡ್ವಿ. ಒಂದು ಸ್ವಲ್ಪ ಟ್ಯಾಪ್ಸ್ ಎಲ್ಲ ಲೂಸ್ ಆಗಿತ್ತು, ಅದನ್ನೆಲ್ಲ ಟೈಟ್ ಮಾಡಿಸ್ಕೊಂಡಿದ್ದಕ್ಕೆ ತೌಸಂಡ್ ರುಪೀಸ್ ಆಯಿತು. ಪಾಪ ಇವರಂತೂ ನಮ್ಮ ಮನೆ ಸ್ಟಾರ್ಟ್ ಆದಾಗಿಂದ, ಅಂದರೆ ನಾವು ಮನೆಯನ್ನು ತಗೊಂಡಾಗಿಂದ ಇಲ್ಲಿವರೆಗೂ ಒಂದು ಸ್ವಲ್ಪ ಕಡಿಮೆ ರೇಟಲ್ಲಿ ಕೆಲಸಗಳನ್ನು ಮಾಡಿಕೊಟ್ಟಿದ್ದು ಅಂತಂದರೆ ಪಾಪ ಇವರೊಬ್ಬರೇ ಅಂತ ನಾನು ಹೇಳ್ತೀನಿ. ತುಂಬ ಅಂದರೆ ತುಂಬಾ ಕಡಿಮೆ ಅಮೌಂಟನ್ನು ತಗೊಂಡ್ರು. ಎಷ್ಟೊಂದು ಕೆಲಸ ಮಾಡಿಕೊಟ್ರು ಅಂದರೆ ತುಂಬ ಕೆಲಸ ಮಾಡಿಕೊಟ್ರು. ಆದರೆ ಅಮೌಂಟು ಮಾತ್ರ ಪಾಪ ವರ್ತ್ ಅನ್ನಿಸ್ತು. ಇವರನ್ನ ಮಾತ್ರ ನಾನು ತುಂಬ ನೆನೆಸ್ಕೊಂಡೆ, ಪಾಪ ಒಳ್ಳೆಯವರು ಇವರು ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಫ್ರೈಡೇ ಮಾರ್ನಿಂಗು ಡಿಮಾರ್ಟಿಂದ ಗ್ರಾಸರಿ ಬಂದಿತ್ತು, ಅದನ್ನು ಇವಾಗ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಹಿಂದಿನ ದಿನವೇ ನಾವು ಗ್ರಾಸರಿಯನ್ನು ಬುಕ್ ಮಾಡಿದ್ವಿ, ಹಾಗಾಗಿ ಇವರು ಫ್ರೈಡೇ ಮಾರ್ನಿಂಗು ಒಂದು ಆರು ಮುಕ್ಕಾಲ್ಗೆ ಗ್ರಾಸರಿಯನ್ನು ತಗೊಂಬಂದಿದ್ರು. ಹಾಗೆ ಗ್ಯಾಸ್ ಸಿಲಿಂಡ್ರ್ ಕೆಲಸನೂ ಅಷ್ಟೇ ಕಂಪ್ಲೀಟ್ ಆಯಿತು. ಎಲ್ಲಿ ಸಿಲಿಂಡ್ರ್ ಬರೋದಿಲ್ವೋ ಅದಕ್ಕಿಂತ ಮುಂಚೆನೇ ಸಿಲಿಂಡ್ರ್ ಖಾಲಿ ಆಗಿಬಿಡುತ್ತೇನೋ ಅಂತಂದ್ಬಿಟ್ಟು ನನಗೆ ಭಯ ಆಗ್ತಾಯಿತ್ತು. ನನಗೆ ಒಂದು ತ್ರೀ ಮಂತ್ಸ್ ಬರುತ್ತೆ ಗ್ಯಾಸ್ ಸಿಲಿಂಡ್ರು. ಹಾಕ್ಕೊಂಡು ನಾವು ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸ್ ಆಗಿತ್ತು. ಇವಾಗ ಕಾಫಿ ಟೀಗಳೆಲ್ಲ ಮಾಡಿಕೊಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಗ್ಯಾಸ್ ಅನ್ನೋದು ಖಾಲಿಯಾಗಿತ್ತು. ಬೇಗ ಆಗೋಗ್ಬಿಡುತ್ತೇನೋ, ಆಮೇಲೆ ಸಿಲಿಂಡ್ರ್ ಬರೋದಿಲ್ವೇನೋ ಅಂತಂದ್ಬಿಟ್ಟು ನಾನು ಭಯ ಬೀಳ್ತಾ ಇದ್ದೆ. ಬೇಗ ಆ ಕೆಲಸನೂ ಕಂಪ್ಲೀಟ್ ಮಾಡಿಕೊಂಡು ಗುರುವಾರನೇ ಈ ಸಿಲಿಂಡ್ರನ್ನ ತೊಗೊಂಬಂದು ಕೊಟ್ಟೋದ್ರು. ಹಾಗೆ ನಾವು ಮನೆ ಚೇಂಜ್ ಮಾಡಿಕೊಂಡು ಈ ಮನೆಗೆ ಬಂದಾಗಿಂದ ಒಂದು ಸ್ವಲ್ಪ ಜಾಸ್ತಿ ಗ್ರಾಸರಿಯನ್ನು ತಗೊಂಡಿದ್ದು ಅಂತಂದರೆ ಈ ಸಲನೇ ಒಂದು ತ್ರೀ ತೌಸಂಡ್ವರೆಗೂ ಬಿಲ್ ಆಯಿತು. ಆಮೇಲೆ ಅಕ್ಕಿ ಮೂಟೆ ಇರಲಿಲ್ಲ, ಅಕ್ಕಿ ಮೂಟೆನ ತಗೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ ಇದೆಲ್ಲ ನಾನು ಲೂಸಲ್ಲೇ ತಗೊಳ್ತೀನಿ, ಆ ಪಾಕೆಟ್ಸಲ್ಲಿ ತಗೊಳ್ಳೋದಿಲ್ಲ. ಇಲ್ಲೇ ನಮಗೆ ಅಕ್ಕಿ ಮಂಡಿ ಒಂದು ನೋಡ್ಕೊಂಡಿದ್ವಿ, ಇಲ್ಲೇ ತಗೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇಲ್ಲೇ ಒಂದು ಅಂಗಡಿಯಲ್ಲಿ ತಗೊಂಡ್ವಿ. ಇಲ್ಲಿ ಡಿ ಮಾರ್ಟಲ್ಲಿ ಎಣ್ಣೆ ಮತ್ತು ಶಾಂಪುಗಳು, ಸೋಪುಗಳು ಮತ್ತು ಈ ರೀತಿಯಾಗಿ ತಗೊಳ್ತೀನಿ ಅಷ್ಟೇ ನಾನು. ಇನ್ನು ಅಕ್ಕಿ, ಬೇಳೆಕಾಳುಗಳೆಲ್ಲ ಇಲ್ಲೇ ಹತ್ರದಲ್ಲಿರುವಂತಹ ಯಾವುದಾದ್ರೂ ಒಂದು ಅಂಗಡಿಯನ್ನು ನೋಡ್ಕೊಳ್ತೀವಿ, ಆ ಅಂಗಡಿಯಲ್ಲಿ ತಗೊಳ್ತೀವಿ ನಾವು. ನೆಕ್ಸ್ಟ್ ಆಮೇಲೆ ನಾನು ಆಗಲೇ ಹೇಳಿದ್ನಲ್ವ, ನಾವು ಲೀಸ್ ಮನೆಯಲ್ಲಿದ್ದಾಗ ನಮಗೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು, ಅದೇನು ಅಂತ ಹೇಳ್ತೀನಿ ಅಂತಂದ್ಬಿಟ್ಟು. ಅದೇನಾಯಿತು ಅಂತಂದರೆ, ನಾವೊಂದು ಟೂ ಇಯರ್ಸು ರೆಂಟ್ ಮನೆಯಲ್ಲಿದ್ವಿ. ಆವಾಗ ನಾವೊಂದು ಲೀಸ್ ಮನೆಯನ್ನು ಮಾಡ್ಕೊಳ್ಳೋಣ, ರೆಂಟ್ ಮನೆಯಲ್ಲಿದ್ದರೆ ರೆಂಟ್ ಅನ್ನೋದು ತುಂಬ ಕಟ್ತಾ ಇರಬೇಕಾಗುತ್ತೆ, ಮಂತ್ ಹೆಂಗೆ ಬರುತ್ತೆ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ ಅಂತಂದ್ಬಿಟ್ಟು ಒಂದು ಲೀಸ್ ಮನೆಯನ್ನು ಹುಡುಕ್ತಾ ಇದ್ವಿ. ಅದು ನಾವು ಬ್ರೋಕರ್ ಥ್ರೂ ಒಂದು ಲೀಸ್ ಮನೆಯನ್ನು ಹುಡುಕ್ತಾ ಇದ್ದಿದ್ದು. ಅವರೊಂದು ಲೀಸ್ ಮನೆಯನ್ನು ಹುಡುಕಿ ನಮಗೆ ಹೇಳಿದ್ರು. ಆಮೇಲೆ ನಾವು ಸರಿ ಆಯಿತು, ಮನೆಯೆಲ್ಲ ಚೆನ್ನಾಗಿದೆ ಅಂತಂದ್ಬಿಟ್ಟು ಓನರನ್ನು ಕಾಂಟ್ಯಾಕ್ಟ್ ಮಾಡಿದ್ರಿ. ಆಮೇಲೆ ಅವರು ಹೇಳಿದ್ರು ಈ ರೀತಿಯಾಗಿ ಒಂದು ಫಿಫ್ಟೀನ್ ಲ್ಯಾಕ್ಸ್ ಅಂತ ಹೇಳಿದ್ರು. ನಾವು ಇಲ್ಲ ಸರ್ ಆಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಒಂದು ಟ್ವೆಲ್ ಲ್ಯಾಕ್ಸ್ಗೆ ಲೀಸ್ ಮನೆಯನ್ನು ಫಿಕ್ಸ್ ಮಾಡ್ಕೊಂಡ್ವಿ. ಆಗ ಅವ್ರಿಗೆ ಎಲ್ಲ ಒಪ್ಪಿಗೆ ಆಗಿ ಅವರೂ ಒಪ್ಕೊಂಡ್ರು. ಒಪ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ರೂಲ್ಸನ್ನು ಹೇಳಿದ್ರು. ಅಂತಂದರೆ ಇವಾಗ ಎರಡೂವರೆ ಸಾವಿರ ನೀವು ಮೇಂಟೆನೆನ್ಸ್ ಅಂತ ಕೊಡಬೇಕು, ಇನ್ನೂ ಕರೆಂಟ್ ಬಂದು ಪ್ರೈವೇಟೇ ಇದೆ, ನಾವೇ ಕರೆಂಟ್ ಬಿಲ್ಲನ್ನು ಕಟ್ತಾ ಇದ್ದೀವಿ, ಇನ್ನೂ ಗೌರ್ಮೆಂಟ್ ಸ್ಯಾಂಕ್ಷನ್ ಮಾಡಿಲ್ಲ. ಆಮೇಲೆ ಗೌರ್ಮೆಂಟ್ ಅವರು ಮೀಟರನ್ನು ಸ್ಯಾಂಕ್ಷನ್ ಮಾಡಿದ್ದಾದಮೇಲೆ ನೀವು ನಮಗೆ ಟೂ ತೌಸಂಡ್ ಮೇಂಟೆನೆನ್ಸ್ ಅಂತ ಕೊಡಬೇಕಾಗುತ್ತೆ, ಆಮೇಲೆ ನಿಮ್ಮ ಮನೆ ಕರೆಂಟ್ ಬಿಲ್ ಎಷ್ಟು ಬರುತ್ತೋ ಅಷ್ಟನ್ನು ನೀವೇ ಕಟ್ಕೊಡ್ಬೇಕಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾವು ಸರಿ ಆಯಿತು ಹಾಗೆ ಮಾಡ್ತೀವಿ ಸರ್ ಅಂತ ಹೇಳಿದ್ವಿ. ಅದಾದಮೇಲೆ ಟೂ ಇಯರ್ಸು ಕರೆಂಟ್ ಸ್ಯಾಂಕ್ಷನ್ ಆಗಲಿಲ್ಲ, ಅವರೇ ಕರೆಂಟ್ ಬಿಲ್ಲನ್ನು ಕಟ್ತಾಯಿದ್ರು. ಆಮೇಲೆ ಟೂ ಇಯರ್ಸ್ ಆದಮೇಲೆ ಕರೆಂಟು ಅನ್ನೋದು ಸ್ಯಾಂಕ್ಷನ್ ಆಯಿತು, ಮೀಟರೆಲ್ಲ ಹಾಕಿದ್ರು ಗೌರ್ಮೆಂಟವರೆಲ್ಲ ಬಂದು. ಅದಾದಮೇಲೆ ಕರೆಂಟ್ ಬಿಲ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಮೀಟರೆಲ್ಲ ಸೆಟ್ ಮಾಡಿದ್ದಾದಮೇಲೆ ನಾವು ಸೆಕ್ಯೂರಿಟಿನ ಕೇಳಿದ್ವಿ. ಈ ರೀತಿಯಾಗಿ ಹೇಳಿದ್ರು ಅವ್ರು ನಮಗೆ, ನೀವು ಕರೆಂಟ್ ಬಿಲ್ ಬಂದರೆ ನಮಗೆ ಕೊಡಿ ಅಂತ ಹೇಳಿದ್ವಿ. ಅವರು ಸರಿ ಆಯಿತು ಸರ್ ಅಂತ ಹೇಳಿದ್ರು. ಆ ಸರಾಸರಿ ತ್ರೀ ಮಂತ್ಸ್ವರೆಗೂ ನಮಗೆ ಅವರು ಕರೆಂಟ್ ಬಿಲ್ ಅನ್ನೋದು ಕೊಡಲೇ ಇಲ್ಲ. ನಾವು ಸೆಕ್ಯೂರಿಟಿನ ಕೇಳ್ತಾನೇ ಇದ್ವಿ, ಆದರೂ ಇಲ್ಲ ಸರ್ ಅವರು ಕೊಟ್ಟೋಗಿಲ್ಲ, ಓನರ್ಗೆ ಹೋಗ್ತಾ ಇದೆ ಅಂತೆ, ಅವ್ರು ಕೊಡಬೇಕಾಗುತ್ತೆ ಅವ್ರು ಕೊಡಬೇಕಾಗುತ್ತೆ ಅಂತ ಹೇಳ್ತಾಯಿದ್ರು. ಸರಿ ಬಿಡು ಅವರೇ ಕಟ್ಕೊತಾ ಇದ್ದಾರೇನೋ ಅಂತಂದ್ಬಿಟ್ಟು ನಾವು ಸುಮ್ಮನೆ ಇದ್ವಿ. ನಮ್ಮ ಪಾಡಿಗೆ ನಾವು maintenance two thousand five hundred ನಾವು ಅವ್ರ ಅಕೌಂಟ್ಗೆ ಅಂದರೆ ಓನರ್ ಅಕೌಂಟ್ಗೆ ಹಾಕ್ತಾನೆ ಬರ್ತಾಯಿದ್ವಿ. ಮತ್ತು ವಾಟ್ಸಪ್ಪಲ್ಲಿ ಒಂದು ಸ್ಕ್ರೀನ್ಶಾಟನ್ನು ತೆಗೆದು ಅವ್ರಿಗೆ ಕಳಿಸ್ಕೊಡ್ತಾ ಇದ್ವಿ. ಆವಾಗ್ಲೂ ಅವರು ನಮಗೆ ಏನು ಹೇಳಲೇ ಇಲ್ಲ, ಈ ರೀತಿಯಾಗಿ ಕರೆಂಟ್ ಬಿಲ್ ಬಂದಿದೆ, ನೀವು ಕರೆಂಟ್ ಬಿಲ್ ಕಟ್ಟಬೇಕಾಗುತ್ತೆ ಅಂತ ಏನು ಹೇಳಲೇ ಇಲ್ಲ. ಆಮೇಲೆ ತ್ರೀ ಮಂತ್ಸ್ ಆದಮೇಲೆ ಸೆಕ್ಯೂರಿಟಿ ಅವರು ನಮಗೆ ಬಿಲ್ ತೊಗೊಂಬಂದು ಕೊಟ್ಟರು, ಈ ರೀತಿಯಾಗಿ ನಿಮ್ಮ ಮನೆಯದು ಕರೆಂಟ್ ಬಿಲ್ ಬಂದಿದೆ ಸರ್ ಅಂತಂದ್ಬಿಟ್ಟು ಕೊಟ್ಟರು. ಆವಾಗ ನೋಡಿದ್ರೆ ಫೈವ್ ತೌಸಂಡ್ ಇದೆ ಅದರಲ್ಲಿ ಕರೆಂಟ್ ಬಿಲ್ಲು. ಅದಕ್ಕೆ ಗೌರ್ಮೆಂಟವರು ಬಡ್ಡಿ ಅಂತ ಹಾಕ್ತಾರಲ್ವ, ನಾವು ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತಂದ್ಬಿಟ್ಟು ದಂಡ ಅಂತ ಹೇಳ್ಬೋದು. ದಂಡ ಅವರು ಟೂ ತೌಸಂಡ್ ಹಾಕಿದ್ದಾರೆ. ಆ ತ್ರೀ ತೌಸಂಡ್ ಕರೆಂಟು ಬಿಲ್ ಬಂದಿದ್ದರೆ ನಮಗೆ ಟೂ ತೌಸಂಡು ದಂಡ ಅಂತ ಹಾಕಿದ್ದಾರೆ. ಅದಕ್ಕೆ ನಾವು ಕಾಲ್ ಮಾಡಿ ಕೇಳಿದ್ವಿ, ಏನು ಸರ್ ನೀವು ಈ ರೀತಿಯಾಗಿ ಮಾಡಿದ್ದೀರಾ, ಸುಮ್ಮನೆ ದಂಡ ಕಟ್ತಾ ಇದ್ದೀವಲ್ವ, ನಾವು ಅವತ್ತಿಂದ ಕೇಳ್ತಾನೆ ಇದ್ದೀವಿ, ಮೇಂಟೆನೆನ್ಸ್ ಸಹ ಕೊಡ್ತಾ ಇದ್ದೀವಿ, ಈ ರೀತಿಯಾಗೆಲ್ಲ ಮಾಡಿದ್ದೀರಲ್ಲ ಅಂತಂದ್ಬಿಟ್ಟು ನಾವು ಕ್ವಶನ್ ಮಾಡಿದ್ದಷ್ಟೇ.
ಅವರು ಇದಕ್ಕಿದ್ದಂಗೆ ರೈಸ್ ಆಗಿಬಿಟ್ರು. ಏನೇನೋ ಅವರೊಂದು ಮಾತು ನಾವೊಂದು ಮಾತು, ಈ ರೀತಿಯಾಗಿ ರೈಸ್ ಆಯಿತು. ಅದಾದಮೇಲೆ ನಾನು ಕಟ್ಟೋದಿಲ್ಲ, ನೀವು ಕಟ್ಟಲೇಬೇಕಾಗುತ್ತೆ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದು ನಿಮ್ಮ ಮನೆ ಕರೆಂಟ್ ಬಿಲ್ಲು, ನಾವ್ಯಾಕೆ ಕಟ್ಟೋಣ ಅಂತ. ನಮ್ಮನೆಯೇ ಕರೆಂಟ್ ಬಿಲ್ ಇರ್ಬೋದು, ಆದರೆ ನೀವು ಒಂದು ಮಾತು ಹೇಳ್ಬೇಕಾಗಿತ್ತಲ್ವ, ನಿಮಗೆ ಕರೆಂಟ್ ಬಿಲ್ ಬರ್ತಾ ಇದೆ ಕಟ್ಟಿ ಅಂತ ಅಂದ್ಬಿಟ್ಟು ಬಿಲ್ ಕೊಟ್ಟಿದ್ರೆ ನಾವು ಕಟ್ತಿದ್ವಲ್ವ ಅಂತ ಎಷ್ಟು ಹೇಳಿದ್ರು ಅವ್ರು ಕೇಳಲೇ ಇಲ್ಲ. ಅದಾದಮೇಲೆ ಒಂದು ಮಾತು ಬಂತು, ಯೋಗ್ಯತೆ ಇಲ್ದಿದ್ದವರು ಯಾಕೆ ನನ್ನ ಮನೆಗೆ ಲೀಸಿಗೆ ಬಂದ್ರಿ ಅಂತಂದ್ಬಿಟ್ಟು. ಆ ಮಾತನ್ನು ಕೇಳಿಸ್ಕೊಂಡು ನನಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು. ನನ್ನ ಹಸ್ಬೆಂಡು ಲೌಡ್ ಸ್ಪೀಕರಲ್ಲಿ ಇಟ್ಟಿದ್ರು. ಅವಾಗ ನಾನು ಹೇಳಿದೆ, ಸರ್ ನೀವೇನು ಈ ರೀತಿಯಾಗಿ ಮಾತಾಡ್ತಾ ಇದ್ದೀರಾ ಸರ್, ನೀವು ಅವಾಗ ಕೊರೋನಾ ಟೈಮಲ್ಲಿ ಎಲ್ಲ ಮನೆಗಳು ಖಾಲಿ ಇದೆ ಲೀಸ್ ಕೊಡ್ತೀವಿ, ಇನ್ನೂ ಬೇರೆ ಮನೆಗಳೆಲ್ಲ ಲೀಸ್ ಕೊಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ರಿ. ಇವಾಗ ನೋಡಿದ್ರೆ ನಮಗೆ ಲಾಸ್ ಆಗುತ್ತೆ, ಆಮೇಲೆ ನಾವು ನಿಮಗೆ ಲೀಸ್ ಕೊಡಬಾರ್ದಾಗಿತ್ತು, ಏನೇನೋ ಹೇಳ್ತಾ ಇದ್ದೀರಾ, ಇವಾಗೆಲ್ಲ ಎಲ್ಲರೂ ರೆಂಟಿಗೆ ಬರ್ತಾ ಇದ್ದಾರೆ, ರೆಂಟುಗಳು ಜಾಸ್ತಿ ಆಗಿದೆ, ಇವಾಗ ನೋಡಿದ್ರೆ ಈ ರೀತಿಯಾಗಿ ಮಾತಾಡ್ತಾ ಇದ್ದೀರಾ, ಇನ್ನೊಂದು ವರ್ಷ ಇದೆ ಖಾಲಿ ಮಾಡ್ತೀವಿ ಬಿಡಿ ಸರ್ ಅಂತ ನಾವು ಹೇಳಿದ್ವಿ. ಅದಕ್ಕೆ ಅವರು ಈಗಲೇ ನಿಮ್ಮ ಅಮೌಂಟ್ ರೆಡಿಯಾಗಿದೆ, ಈಗಲೇ ನಾನು ಕೊಟ್ಬಿಡ್ತೀನಿ, ಈಗಲೇ ನೀವು ಖಾಲಿ ಮಾಡಿಬಿಡಿ, ಕೊಟ್ಟಿದ್ದಾದ್ಮೇಲೆ ಮೂರೇ ದಿನಕ್ಕೆ ನೀವು ಖಾಲಿ ಮಾಡಬೇಕು ಅಂತ ಹೇಳಿದ್ರು. ನಮಗೂ ನಮ್ಮದೇ ಆದಂತಹ ಒಂದು ಸ್ವಾಭಿಮಾನ, ನಮಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇರುತ್ತಲ್ವ. ಸರಿ ಬಿಡಿ ಸರ್, ನೀವು ಅಮೌಂಟ್ ಕೊಟ್ಬಿಡಿ, ನಾವು ಈಗಲೇ ಖಾಲಿ ಮಾಡ್ತೀವಿ, ಇನ್ನೂ ಒಂದು ವರ್ಷ ಅಗ್ರಿಮೆಂಟ್ ಅಂತ ಇದೆ, ಆದರೂ ಪರವಾಗಿಲ್ಲ ನಾವು ಖಾಲಿ ಮಾಡ್ತೀವಿ, ನಿಮ್ಗೆ ಯಾಕೆ ತೊಂದರೆ ಕೊಡೋದು ಅಂತಂದ್ಬಿಟ್ಟು ನಾವು ಈ ರೀತಿಯಾಗಿ ಮಾತಾಡಿದ್ವಿ. ಅದಾದಮೇಲೆ ಅವರು ಸುಮ್ಮನೆ ಆಗೋಗ್ಬಿಟ್ರು. ನನ್ನ ಹಸ್ಬೆಂಡು ನೀನೇನು ಮಾತಾಡಬೇಡ, ಸುಮ್ಮನೆ ಇರು, ಯಾಕೆ ಸುಮ್ಮನೆ ನೀನು ಫೀಲ್ ಮಾಡ್ಕೊತೀಯ, ನಾನೊಂದು ಟೂ ಮಂತ್ಸು ಏನಂತಾರೆ ಮೇಂಟೆನೆನ್ಸ್ ಕೊಡೋದಿಲ್ಲ ಅಂತ ಹೇಳಿದ್ರು. ನಾನು ಸುಮ್ಮನೆ ಆಗ್ಬಿಟ್ಟೆ. ನಾನು ನನಗೊಂದು ಸ್ವಲ್ಪ ನೋವು ಆಗ್ತಾನೆ ಇತ್ತು. ಯಾವ ಮಾತಿಗೆ ನಂಗೆ ನೋವಾಗ್ತಾಯಿತ್ತು ಅಂತಂದರೆ, ಯೋಗ್ಯತೆ ಇಲ್ದಿದ್ದೋರು ಅಂತ ಅನ್ನೋ ಒಂದು ಮಾತು ನನಗೆ ಸಿಕ್ಕಾಪಟ್ಟೆ ನೋವಾಗ್ತಾಯಿತ್ತು. ಅವತ್ತು ಸಾಟರ್ಡೆ ಬೇರೆ, ಸಾಟರ್ಡೆ ಮಾರ್ನಿಂಗ್ ಇದೆಲ್ಲ ಆಗಿದ್ದು. ನಾನು ಪೂಜೆ ಮಾಡಬೇಕಾಗಿತ್ತು, ಪೂಜೆ ಮಾಡೋದಕ್ಕೆ ಆಗಲಿಲ್ಲ. ಅದಾದಮೇಲೆ ಸಂಜೆ ನಾನು ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ಪೂಜೆ ಮಾಡ್ತಾ ರಾಮಕೋಟಿಯನ್ನು ಬರೀತಾ ನನಗೆ ರಾಮನಿಗೆಲ್ಲ ಒಪ್ಪಿಸಿ, ಏನಪ್ಪ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಏನಿದು ಸಮಾಜ ಅಂತ ಹೇಳ್ಕೊಂಡು, ಅದಾದಮೇಲೆ ನಾನು ರಾಮ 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 ಅಂತ ಅಂದ್ಕೊಂಡು ತುಂಬ ಅಂದರೆ ತುಂಬಾ ನೋವು ಪಡ್ತಾ ರಾಮಕೋಟಿಯನ್ನು ಬರೀತಾ ಕಣ್ಣಂಚಲ್ಲಿ ನನಗೆ ಕಣ್ಣೀರು, ಅದು ದುಃಖದ ಕಣ್ಣೀರು ನನಗೆ ಬರ್ತಾ ಇತ್ತು. ಹತ್ಕೊಂಡು ನಾನು ಅವತ್ತು ರಾಮಕೋಟಿಯನ್ನು ಬರೆದೆ. ಇದೆಲ್ಲ ಆಗಿದ್ದು ಲಾಸ್ಟ್ ಇಯರ್ ಜನವರಿಯಲ್ಲಿ ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ಇದನ್ನೆಲ್ಲ ನಾನು ನಮ್ಮಮ್ಮಗಾಗಲಿ ನಮ್ಮಪ್ಪಗಾಗಲಿ ಮತ್ತು ನನ್ನ ತಮ್ಮಗಾಗಲಿ ಯಾರಿಗೂ ನಾನು ಹೇಳ್ಕೊಂಡ್ಲಿಲ್ಲ. ಯಾಕಂದರೆ ಸುಮ್ಮನೆ ನನ್ನಿಂದ ಅವ್ರಿಗೆಲ್ಲ ಯಾಕೆ ನೋವು, ಒಂದು ಸ್ವಲ್ಪ ದುಡ್ಕೊಂಡು ಖುಷಿಯಾಗಿದ್ದಾರೆ, ಈಗ ಒಂದು ಸ್ವಲ್ಪ ಸಾಲಗಳೆಲ್ಲ ತೀರಿಸ್ತಾ ಇದ್ದಾರೆ ಅಂತೆಲ್ಲ ನಾನು ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಅದಾದಮೇಲೆ ಪದ್ಮಕ್ಕಾಗ ಹೇಳ್ದೆ, ಇದನ್ನೆಲ್ಲ ನೋಡಿ ಅಕ್ಕ ಈ ರೀತಿಯಾಗೆಲ್ಲ ಮಾಡ್ತಿದ್ದಾರೆ ಅಂತೆಲ್ಲ ಹೇಳ್ದೆ. ಅದಾದಮೇಲೆ ಆಯಕ್ಕನೂ ಅಷ್ಟೇ, ಅವಾಗ ಸುಮ್ಮನೆ ಇದೆಲ್ಲ ಯಾಕೆ ಮಂಜು, ಒಂದು ಸ್ವಂತ ಮನೆ ಮಾಡ್ಕೊಂಬಿಡಿ, ಒಂದು ಸ್ವಂತ ಫ್ಲಾಟ್ ಆದರೂ ತೊಗೊಂಬಿಡಿ ಅಂತ ಹೇಳಿದ್ರು. ಅಯ್ಯೋ ಸುಮ್ಮನೆ ರೀ ಅಕ್ಕ, ನಮಗೆ ಸ್ವಂತ ಫ್ಲಾಟ್ ತಗೊಳ್ಳೋ ಅಷ್ಟು ಅಮೌಂಟ್ ನಮ್ಮ ಹತ್ರ ಎಲ್ಲಿದೆ ಅಕ್ಕ ಅಂತ ಎಲ್ಲ ಹೇಳ್ದೆ ನಾನು. ಒಂದು ಸ್ವಲ್ಪ ಲೋನ್ ಮಾಡ್ಕೊಂಡು ತಗೊಳ್ಳಿ ಮಂಜು ಅಂತ ಹೇಳಿದ್ರು. ಅಯ್ಯೋ ನನಗೆ ಸಾಲಗಳಂದರೆ ಭಯ ಕಣಕ್ಕ ಅಂತೆಲ್ಲ ಹೇಳಿದೆ ಅವತ್ತು. ಇಲ್ಲ ನೀವೇನಾದರೂ ಒಂದು ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಎಷ್ಟು ದಿನ ಅಂತಂದ್ಬಿಟ್ಟು ಚೇಂಜ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀರ ಮನೆಗಳನ್ನು ಅಂತ ಹೇಳಿದ್ರು.
ನನಗೆ ಆವಾಗ ಇಷ್ಟೊಂದು ಅಮೌಂಟ್ ನಮ್ಮ ಹತ್ರ ಇದೆ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಮ್ಮ ಹತ್ರ ಇದ್ದಿದ್ದೇ ಲೀಸ್ ಅಮೌಂಟ್ ಅಷ್ಟೇ ನಮ್ಮ ಹತ್ರ ಇದ್ದಿದ್ದು. ಅದಾದಮೇಲೆ ನಾವು ಈ ಮನೆಗೆ ಬಂದು ಈ ಫ್ಲ್ಯಾಟನ್ನು ತೊಗೊಂಡಿದ್ದಾದ್ಮೇಲೆ ನನಗೆ ಇವಾಗಲೂ ನನಗೆ ಆಶ್ಚರ್ಯ ಅಂತ ಅನಿಸುತ್ತೆ. ನಾವಿದನ್ನು ಅಚೀವ್ ಮಾಡಿದ್ದು ಅಂತ ನಾನು ಹೇಳ್ಕೊಳ್ಳೋದಿಲ್ಲ, ಎಲ್ಲ ದೇವರ ಅನುಗ್ರಹ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾವು ಈ ಮನೆಯನ್ನು ತಗೊಂಡಿದ್ದಾದಮೇಲೆ ಮೊದಲು ನನ್ನ ತಮ್ಮಗೆ ಹೇಳ್ಕೊಂಡೆ, ಏನೇ ಆದರೂ ಮೊದಲು ನಾನು ನನ್ನ ತಮ್ಮಗೆ ಹೇಳ್ಕೊಳ್ತೀನಿ. ಆದಷ್ಟು ನಾನು ನನ್ನಲ್ಲೇ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಅವನಿಗೂ ಯಾಕೆ ಕಷ್ಟ ಕೊಡೋದು, ಅವನಿಗೂ ಯಾಕೆ ನೋವು ಮಾಡೋದು ಅಂತಂದ್ಬಿಟ್ಟು ನನ್ನ ಕೈಯಲ್ಲಿ ತಡೆಯೋದಕ್ಕೆ ಆಗಲಿಲ್ಲ ಅಂತಂದರೆ ಅವನ ಹತ್ರ ಹೇಳ್ಕೊಂಬಿಡ್ತೀನಿ. ಇಲ್ಲ ಅಂತಂದರೆ ಎಲ್ಲ ಕಂಪ್ಲೀಟ್ ಆದಮೇಲೆ ಆ ಒಂದು ಕಷ್ಟದ ಗಳಿಗೆಗಳಿರುತ್ತಲ್ವ, ಅದನ್ನು ದಾಟಿ ಬಂದು ಒಳ್ಳೆ ಗಳಿಗೆಗಳು ಬಂದಾಗ ನಾನು ಅವನಿಗೆ ಹೇಳ್ತೀನಿ, ಈ ರೀತಿಯಾಗಿ ಕಷ್ಟ ಆಗಿತ್ತು ಅವತ್ತಿನ ದಿನ ಅಂತಂದ್ಬಿಟ್ಟು. ಆಮೇಲೆ ನನ್ನ ತಮ್ಮಗೆ ಹೇಳ್ಕೊಂಡಾಗ ಏನಕ್ಕ ಅವ್ರು ಇಷ್ಟೆಲ್ಲ ಅಂದ್ರ, ಹಿಂಗೆಲ್ಲ ಮಾತಾಡಿದ್ರ ಅಂತ ಅವನು ಫೀಲ್ ಮಾಡ್ಕೊಂಡ. ಅದಾದಮೇಲೆ ಅಮ್ಮಗೆ ಹೇಳ್ದೆ, ಅಪ್ಪಗೆ ಹೇಳ್ದೆ. ಆಮೇಲೆ ಏನಮ್ಮ ಹಿಂಗೆಲ್ಲ ಜನ ಇರ್ತಾರ ಅಂತಂದ್ಬಿಟ್ಟು ಅಮ್ಮ ಅಪ್ಪನೂ ಅಂದರು. ಈ ರೀತಿಯಾಗೆಲ್ಲ ನಮಗೆ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಅಂತ ಎಲ್ಲ ಆಯಿತು. ಆವಾಗ ನಾನು ತುಂಬ ಅಂದರೆ ತುಂಬ ನೋವು ಪಡ್ತಾಯಿದ್ದೆ. ಲೀಸ್ ಮನೆ ಹುಡ್ಕಕ್ಕೆ ಹೋದಾಗೆಲ್ಲ ನನಗೆ ಎಷ್ಟು ನೋವಾಗ್ತಾಯಿತ್ತು ಅಂತಂದರೆ ತುಂಬ ನೋವಾಗ್ತಾಯಿತ್ತು. ಯಾವಾಗ ನಮಗೊಂದು ಸ್ವಂತ ಮನೆ ಅಂತ ಮಾಡಿಕೊಡ್ತೀಯ ದೇವರೇ ಅಂತಂದ್ಬಿಟ್ಟು ನಾನು ಎಷ್ಟು ಕೇಳ್ಕೊತಾ ಇದ್ದೆ ಅಂತಂದರೆ ಅಷ್ಟು ಕೇಳ್ಕೊತಾ ಇದ್ದೆ. ಅದಾದಮೇಲೆ ನನಗೆ ಮನಸ್ಸಲ್ಲಿ ಏನೋ ಒಂದು ರೀತಿಯಾಗಿ ಭಯ ಆಗ್ತಾಯಿತ್ತು. ನಾವು ಯಾಕಂದರೆ ನಮ್ಮದು ಓನ್ ಬಿಸ್ನೆಸ್ಸು, ನಮಗೆ ಒನ್ ಮಂತು ಸ್ಯಾಲ್ರಿ ಅಂತ ಬಂದರೆ ಇನ್ನೊಂದು ಮಂತ್ ಬರೋದಿಲ್ಲ, ಒನ್ ಮಂತ್ ಹೈ ಅಂತ ಬರುತ್ತೆ, ಇನ್ನೊಂದು ಮಂತ್ ಲೋ ಅಂತ ಬರುತ್ತೆ. ನಾವು ಲೋನ್ ತಗೊಂಡ್ರು ಲೋನ್ನ ನಾವು ಹೆಂಗೆ ಕಟ್ಟೋಕ್ಕೆ ಸಾಧ್ಯ ಆಗುತ್ತೆ ಅಂತೆಲ್ಲ ನಮಗೆ ಅನಿಸ್ತಾ ಇತ್ತು. ಕೊರೋನಾ ಟೈಮಲ್ಲಂತೂ ನಮಗೆ ನಮ್ಮ ಬಿಸ್ನೆಸ್ಸು ಹೊಡೆತನೂ ಕೊಟ್ಟಿತ್ತು. ಹಾಗಾಗಿ ನನಗೆ ತುಂಬ ಯೋಚನೆ ಅನ್ನೋದು ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಇವಾಗ ಇದೆಲ್ಲ ಆದಮೇಲೆ ನನಗೆ ಇವಾಗ್ಲೂ ಇದೆಲ್ಲ ನನ್ನ ಕನಸ ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ ನಾವು ನಮ್ಮ ಸ್ವಂತ ಮನೆಯಲ್ಲಿ ಎಲ್ಲ ವಸ್ತುಗಳನ್ನು ಫಿಟ್ ಮಾಡಿಸ್ತಾ ಇದ್ದರೆ ನನಗೆ ಮನಸ್ಸಲ್ಲಿ ಏನೋ ಒಂದು ರೀತಿಯಾಗಿ ತೃಪ್ತಿ ಅಂತ ಅನ್ನಿಸ್ತಾ ಇದೆ. ಏಕೆಂದರೆ ಇವಾಗ ನಮ್ಮನ್ನು ಯಾರೂ ಈ ರೀತಿಯಾಗಿ ಒಂದು ಮಾತನ್ನೋರಿಲ್ಲ, ನೀನಿದ್ದೀಯಪ್ಪ ದೇವರೇ ಅಂತಂದ್ಬಿಟ್ಟು ನನಗೆ ಇನ್ನೂ ದೇವ್ರ ಮೇಲೆ ಭಕ್ತಿ ಅನ್ನೋದು ಜಾಸ್ತಿ ಆಗ್ಬಿಡ್ತು. ಇನ್ನೂ ನಾನು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀನಿ ಅಂತಂದರೆ ಡೈಲಿ ನಾನು ಪೂಜೆ ಮಾಡಿದಾಗಲೆಲ್ಲ ನಾನು ದೇವ್ರಿಗೆ thanks ಹೇಳ್ತಾ ಇರ್ತೀನಿ. ಈ ಕಾಲಕ್ಕೆ ನಮಗೊಂದು ಮನೆ ಅಂತ ಮಾಡಿಕೊಟ್ಟೆ ಅಪ್ಪ, ಅದು ನಾನು ಅಂದ್ಕೊಳ್ತಾ ಇರ್ತೀನಿ. ನಾನು ತುಂಬ ಬೇಗನೆ ನಮಗೆ ಮನೆ ಅನ್ನೋ ಅನುಕೂಲ ಮಾಡಿಕೊಟ್ರು ದೇವರು. ಆಮೇಲೆ ಏನು ಮಂಜು ಅವ್ರ ಮೇಲೆ ಕಂಪ್ಲೇಂಟ್ಸ್ ಮಾಡ್ತಾ ಇದೀಯಾ ಅಂತಂದ್ಬಿಟ್ಟು ಕಮೆಂಟ್ಸ್ ಮಾಡೋದಕ್ಕೆ ಹೋಗಬೇಡಿ. ನಾವೆಷ್ಟೇ ಬಾಡಿಗೆ ಮನೆಯನ್ನು ಚೆನ್ನಾಗಿ ಇಟ್ಕೊಂಡ್ರು, ಎಷ್ಟೇ ನೀಟಾಗಿ ಇಟ್ಕೊಂಡ್ರು ಸಹಿತ ಆ ಓನರುಗಳು ಒಂದು ಮಾತು ಅಂದುಬಿಡ್ತಾರೆ. ಆಮೇಲೆ ನಮ್ಗೆ ಎಷ್ಟೊಂದು ನೋವಾಗುತ್ತೆ ಅಂತಂದರೆ ತುಂಬಾ ನೋವಾಗುತ್ತೆ. ಅದಕ್ಕೆ ನನ್ನ ಕಡೆಯಿಂದ ನಿಮಗೊಂದು ನನ್ನ ವ್ಯೂವರ್ಸ್ಗೆ ಒಂದು ಸಜೆಷನ್ ಅಂತ ಕೊಡ್ತಾ ಇದ್ದೀನಿ. ಮೊದಲು ಒಂದು ಪುಟ್ಟ ಗೂಡು ಅಂತ ಮಾಡ್ಕೊಂಬಿಡಿ. ಅದಾದಮೇಲೆ ನಾವೇನು ಬಾಡಿಗೆ ಕಟ್ತೀವೋ ಆ ಒಂದು ಅಮೌಂಟಿಂದ ನಾವು ಏನೆಲ್ಲ ನಾವು ಲೈಫಲ್ಲಿ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವೋ ಆಮೇಲೆ ಎಂಜಾಯ್ ಮಾಡಿದ್ರೆ ಒಳ್ಳೆಯದು ಅಂತ ನಾನೊಂದು ಸಜೆಷನ್ ಕೊಡೋದಕ್ಕೆ ಇಷ್ಟಪಡ್ತೀನಿ.
ಹಾಗಂತ ಎಲ್ಲ ಓನರ್ಸು ಇದೇ ರೀತಿಯಾಗಿ ಇರ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕೆಲವು ಓನರ್ಸು ಕಷ್ಟದಿಂದ ಮೇಲಕ್ಕೆ ಬಂದಿರ್ತಾರೆ, ಕಷ್ಟಪಟ್ಕೊಂಡು ಅವರು ಒಂದು ಹಂತ ಅಂತ ತಲುಪಿರ್ತಾರೆ. ಆಮೇಲೆ ಅವರು ರೆಂಟು ಕೊಟ್ಟಾಗ ಅವ್ರ ಮನೆಯಲ್ಲಿ ರೆಂಟೆಡ್ಗಳಿಗೆ ಅವರು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಅವರು ಏನೂ ಬೈಯೋದಕ್ಕೂ ಸಹಿತ ಹೋಗೋದಿಲ್ಲ. ಅಂಥ ಒಳ್ಳೆ ಓನರ್ಸು ನಮಗೆ ಸಿಗಲಿಲ್ಲ ಅಷ್ಟೇ, ಅದು ನಮ್ಮ ದುರಾದೃಷ್ಟ ಅಂತ ಹೇಳ್ತೀನಿ. ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಆಗಿದ್ದೆಲ್ಲ ಒಳ್ಳೇದಕ್ಕೇ. ನಮಗೆ ಈ ಕಾಲಕ್ಕೊಂದು ಸ್ವಂತ ಮನೆ ಅಂತ ದೇವ್ರ ಅನುಕೂಲ ಮಾಡಿಕೊಟ್ರು, ಇನ್ನು ತೃಪ್ತಿಯಾಗಿರ್ಬೋದಪ್ಪ ಅಂತ ಒಂದು ಸಮಾಧಾನ ನನಗಿದೆ. ನೆಕ್ಸ್ಟ್ ಇವಾಗ ನಾನು ಫ್ರೈಡೇ ಮಾರ್ನಿಂಗು ದೇವ್ರ ಸಾಮಾನುಗಳೆಲ್ಲ ಬೆಳಗ್ಗೆ ಜೋಡಿಸಿಟ್ಕೊಂಡು ನಾನು ಸಂಜೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಮಂತ್ಲಿ ಸೈಕಲ್ ಅನ್ನೋದು ಕಂಪ್ಲೀಟ್ ಆಗಿತ್ತು. ಹಾಗಾಗಿ ನಾನು ಫ್ರೈಡೇ ಮಾರ್ನಿಂಗು ದೇವ್ರ ಪೂಜೆ ಮಾಡೋದಕ್ಕೆ ಆಗಲಿಲ್ಲ, ಸಂಜೆ ದೇವ್ರ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಹಾಗೆ ದೀಕ್ಷಿತಾ ಅನ್ನೋರು ಕಮೆಂಟ್ ಮಾಡಿದರು, ಫೆಬ್ರವರಿ ನೈನ್ಟೀನ್ತ್ಗೆ ನನ್ನ ಮಗಳದು ಬರ್ತ್ಡೇ ಇದೆ, ಪೂರ್ವ ಅಂಡು ದೀಕ್ಷು ಅಂತಂದ್ಬಿಟ್ಟು, ಅವ್ರಿಗೆ ನೀವಂದರೆ ತುಂಬ ಇಷ್ಟ, ನಿಮ್ಮ ವಿಶಸ್ನ ಕಳಿಸಿ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. I wish you many more happy returns of the day Purva and Deekshu ಪುಟ್ಟ. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆಯದನ್ನು ಮಾಡಲಿ, ಹಾಗೆ ಒಳ್ಳೆಯ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ಕಂದ. ಹಾಗೆ ಫ್ರೈಡೇ ರಥಸಪ್ತಮಿ ಹಬ್ಬ ಬೇರೆ ಇತ್ತು. ಆದರೆ ನನಗೆ ಈ ಸಲ ರಥಸಪ್ತಮಿ ಹಬ್ಬವನ್ನು ಮಾಡೋದಕ್ಕೆ ಆಗಲಿಲ್ಲ. ಲಾಸ್ಟ್ ಇಯರ್ ಅತ್ತೆ ಮನೆಯಲ್ಲಿದ್ವಿ, ಅದನ್ನೇ ನೆನೆಸ್ಕೊಂಡೆ. ಲಾಸ್ಟ್ ಇಯರ್ ಅತ್ತೆ ಮನೆಯಲ್ಲಿದ್ವಿ, ಹಬ್ಬವನ್ನು ಚೆನ್ನಾಗಿ ಮಾಡಿದ್ವಿ. ಈ ಸಲ ಮಾಡೋದಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಇಯರು ನಮ್ಮ ಸ್ವಂತ ಮನೆಯಲ್ಲಿ ರಥಸಪ್ತಮಿ ಹಬ್ಬವನ್ನು ಮಾಡೋಣ ಅಂತಂದ್ಬಿಟ್ಟು ಸುಮ್ಮನಾದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ, please do like, share, comment and subscribe to my channel. Thank you for watching my video. Have a nice day. Bye.